Hello guys, welcome back to my channel. So guys, first time video ಯಾರು ನೋಡ್ತಾ ಇದ್ದೀರಾ, ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಮತ್ತು ಬಿಗ್ ಬಾಸಲ್ಲಿ ಲೈವಲ್ಲಿ ಆಗುವಂಥ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಈ ನಮ್ಮ ಸೀಸನ್ 10 ಏನಿದೆ ಅಂದರೆ ಇವಾಗ ಕನ್ನಡ ಬಿಗ್ ಬಾಸ್ ಸೀಸನ್ 10 ಒಂದು ಟ್ಯಾಗ್ ಲೈನ್ ಏನಿತ್ತಪ್ಪ ಅಂತಂದರೆ ಹ್ಯಾಪಿ ಬಿಗ್ ಬಾಸ್ ಅಂತ ಕೊಟ್ಟಿದ್ರು. ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಗೊತ್ತಿರ್ಬೋದು ನಿಮಗೆ, ಎಲ್ಲರೂ ಬಂದ ತಕ್ಷಣ ಹ್ಯಾಪಿ ಬಿಗ್ ಬಾಸ್ ಅಂತ ಅಂತ ಇದ್ರು. ಬಟ್ ಇವಾಗ ಅಂದರೆ ಇವಾಗ ತುಂಬ ಅಂದರೆ ತುಂಬ ಫೈಟ್ಗಳಾಗಿರೋ ಕಾರಣದಿಂದಾಗಿ ಹ್ಯಾಪಿ ಬಿಗ್ ಬಾಸ್ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಫೈಟ್ ಬಿಗ್ ಬಾಸ್ ಅಂತ ಇಟ್ಟರೆ ಸಖತ್ತಾಗಿರುತ್ತೆ. ಯಾಕಂದರೆ ಮತ್ತೆ ಅಂದರೆ ಗೈಸ್, ಇವಾಗ ನಿನ್ನೆ ಆದಂಥ ಒಂದು ಕಂಪ್ಲೀಟ್ ದಿನ ಕಂಪ್ಲೀಟಾಗಿ ಬರೀ ಫೈಟ್ಸ್ ಆಗಿದೆ ಮನೇಲಿ. ಮೊದಲನೇದಾಗಿ ಅವರು ಪ್ರತಾಪ್ ಅವರು ವಿನಯ್ ಅವ್ರ ಮಧ್ಯೆ ಆಯಿತು, ಪ್ರತಾಪ್ ಅವ್ರದ್ದು ಸಂತೋಷ್ ಅವ್ರ ಮಧ್ಯೆ ಆಯಿತು, ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಆಯಿತು. ಅದೇ ರೀತಿಯಾಗಿ ಗೈಸ್ ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಕೂಡ ಜಗಳ ಆಯಿತು. ಸೊ ಇದರಿಂದ ಅದು ಟ್ಯಾಗ್ಲೈನ್ ಚೇಂಜ್ ಮಾಡಿಟ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಕೊಡ್ತಾ ಇರೋಂಥ ಟಾಸ್ಕ್ಗಳು ಅದೇ ರೀತಿಯಾಗಿದ್ದಾವೆ ಇವಾಗ. ಅಂದರೆ ಅವ್ರು ಸಮಾಧಾನದಿಂದ ಸ್ವಲ್ಪ ಶಾಂತ ರೀತಿಯಿಂದ ಆಡ್ತಾ ಇದ್ದಾರೆ ಅಂತಂದರೆ ಬಿಲ್ಕುಲ್ ಇಷ್ಟ ಇರಲ್ಲ ಬಿಗ್ ಬಾಸ್ ಅವ್ರಿಗೆ. ಏನಾದರೂ ಮಾಡಿ ಅಲ್ಲೊಂದು ಟಾಸ್ಕ್ ಏನಾದರೂ ಒಂದು ಕೊಟ್ಟು ವಾದಗಳು ವಿವಾದಗಳು ಆಗಲೇಬೇಕು, ಆ ರೀತಿ ಆದಂಥ ಟಾಸ್ಕ್ಗಳನ್ನೇ ಕೊಡ್ತಾರೆ. ಸೊ ನೀವು ಅಂದರೆ ಅದು ಬಿಟ್ಟಿರೋ ಪ್ರೋಮೋ ಕೂಡ ನೋಡಿರ್ಬೋದು ನೀವು. ಅದು ಏನಪ್ಪ ಸ್ಟೆಪ್ ವೈಸ್ 1 2 3 4 5 6 ಕೊಡೋದಿರುತ್ತೆ. ಸರಿಯಾಗಿ ಜಗಳಗಳಾಗಿದೆ ಅದರಲ್ಲಿ. ಯಾರು ಕೊಟ್ಟರು ಅಂದರೆ ಗೈಸ್ ಬಿಗ್ ಬಾಸ್ ಮೆನ್ಷನ್ ಮಾಡಿದ್ದೇನಂತಂದರೆ ಇವಾಗ ಟಾಪ್ 6ಅಲ್ಲಿ ಅಂದರೆ 6ನೇ ಪ್ಲೇಸ್ ಯಾರಿಗಂತ ಕೊಡ್ತಾರೆ, ಅವರು ಈ ವಾರ ಅಂತದ್ದು ಮಿಡ್ ವೀಕ್ ಎಲಿಮಿನೇಷನಿಂದ ಈಚೆ ಹೋಗಬೇಕು ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ 6ನೇ ಪ್ಲೇಸ್ ಯಾರಿಗೆ ಕೊಟ್ಟರು ಕೂಡ ಅಲ್ಲಿ ಜಗಳಗಳು 100% ಇದ್ದೇ ಇರುತ್ತೆ. ಬಟ್ ಅಲ್ಲಿ ಒಂದು ಒಳ್ಳೆ ರೀತಿಯಾಗಿ ಆಗಿದ್ದೇನಪ್ಪ ಅಂತಂದರೆ 6 ಜನಗಳಲ್ಲಿ ಅಂದರೆ ಮನೇಲಿರುವಂಥ 6 ಜನ ಯಾರ್ಯಾರು ಅಂದರೆ ಇವಾಗ ಪ್ರತಾಪ್, ಸಂಗೀತ ಆಯಿತು, ವಿನಯ್, ಕಾರ್ತಿಕ್ ಮತ್ತು ನಮ್ಮ ಸಂತು ಪಂತು ಅವರು. ಗೈಸ್ ಬಟ್ ಅಂದರೆ ಈ 6 ಜನಗಳಲ್ಲಿ ಇವಾಗ 4 ಜನ ಬಂದು ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ, ಅಂದರೆ 6ನೇ ಪ್ಲೇಸ್ನ. ಸೊ ಪ್ರತಾಪ್ ಒಬ್ಬರು ಅವರೊಬ್ಬರು ಮಾತ್ರ ಜಗಳ ಮಾಡಿಲ್ಲ, 6ನೇ ಪ್ಲೇಸ್ ಯಾಕೆ ಕೊಟ್ಟಿದ್ದೀರಾ ಅಂತ. ಬಟ್ ಅವ್ರನ್ನ ಬಿಟ್ಟು ಅಂದರೆ ಸಂಗೀತ ಅವರು ಕಾರ್ತಿಕ್ ಅವ್ರಿಗೆ ಕೊಡ್ತಾರೆ. ಸಖತ್ತಾಗಿ ಫುಲ್ಲು ಜಗಳ ಆಗೋಗುತ್ತೆ ಇಲ್ಲಿ. ಕಾರ್ತಿಕ್ ಅವ್ರು ಮೆನ್ಷನ್ ಹೇಳೋದೇನಂತಂದರೆ ಎಂಟರ್ಟೈನ್ಮೆಂಟ್ ಏನು ಮಾಡಲ್ಲ ಅವರು, ಆದರೂ ಕೂಡ ಫಸ್ಟ್ ಪ್ಲೇಸ್ ಅವ್ರಿಗೆ ಹೆಂಗೆ ಹೋಗುತ್ತೆ ಅಂತ. ನೀವು ಪ್ರೋಮೋ ಬಿಟ್ಟಿರೋದು ಅದೇ ಪ್ರೋಮೋನ. ಇವಾಗ 6ನೇ ಪ್ಲೇಸ್ ಹೆಂಗೆ ಕೊಟ್ಟರಿ ನನಗೆ, ನನ್ನ ಕಾಂಟ್ರಿಬ್ಯೂಷನ್ ಮನೆಗೆ ಡೆಫಿನೆಟ್ಲಿ ಇದೆ ಅಂತ ಕಾರ್ತಿಕ್ ಅವ್ರು ವಾದ ಮಾಡ್ತಾರೆ. ಅದು ಕೂಡ ಸರಿ, ಅಂದರೆ ವಾರಗಳಲ್ಲಿ ಸ್ವಲ್ಪ ಲೋ ಆಗಿದ್ದಾರೆ. ಬಟ್ ಅಂದರೆ ಗೈಸ್ ಇವಾಗಿರುವಂಥ 6 ಜನಗಳಲ್ಲಿ 6ನೇ ಪ್ಲೇಸಲ್ಲಿರುವಂಥ ಕಂಟೆಸ್ಟೆಂಟ್ ಅವರಲ್ಲ. ನನ್ನ ಪ್ರಕಾರ ಫೋರ್ತ್ ಅಥವಾ ಅಂದರೆ ಅಟ್ಲೀಸ್ಟ್ ಫೋರ್ತ್ ಅಥವಾ ಫಿಫ್ತ್ ಪ್ಲೇಸ್ ಆದರೂ ಕಡಿಮೆ ಅಂದರು ಅಂದ ಮೇಲೆ ಇರ್ಬೋದು. ಬಟ್ 4 ಅಥವಾ 5ನೇ ಪ್ಲೇಸ್ ಕೊಟ್ಟರೆ ಚೆನ್ನಾಗಿರ್ತಾಯಿತ್ತು. ಸಂಗೀತ ಅವರು ಕಾರ್ತಿಕ್ ಅವ್ರು ಕೊಟ್ಟರು, ಅದು ಕೂಡ ಜಗಳ ಆಯಿತು. ಅದಾದಮೇಲೆ ಪ್ರತಾಪ್ ಅವ್ರು ಬಂದು ನಮ್ಮ ವಿನಯ್ ಅವ್ರಿಗೆ ಕೊಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು ಫಸ್ಟ್ ಡೇಯಿಂದನೂ ಕೂಡ ವಿನಯ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಕಂಟಿನ್ಯೂಸ್ ಆಗಿ ಜಗಳಗಳು ನಡೀತಾನೆ ಇದೆ. ಅದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತಂದರೆ ಅದೊಂದು ಬಲೂನ್ ಟಾಸ್ಕ್ ಇರುತ್ತಲ್ಲ, ಮನೆ ಫುಲ್ ಬಲೂನ್ ಹಾಕಿರ್ತಾರೆ, ಆ ನಾಮಿನೇಷನ್ ಟಾಸ್ಕ್ ಅಲ್ಲಿಂದ ಹಿಡ್ಕೊಂಬಿಟ್ಟು ಪ್ರತಿ ವಾರ ಒಂದು ಗ್ರಾಸರೀಸ್ ಬರಲಿ, ಒಂದು ಟಾಸ್ಕ್ ಅಂತ ಬರಲಿ, ಅದು ವಾದಗಳಾಗ್ತಾ ಇರಲಿ. ಸೊ ಡೆಫಿನೆಟ್ಲಿ ಅಲ್ಲಿ ಅವರಿಬ್ಬರ ಜಗಳ ಇದ್ದೇ ಇರುತ್ತೆ. ಸೊ ಇವಾಗಲೂ ಕೂಡ ಅಂದರೆ ಪ್ರತಾಪ್ ಅವರು ಏನಕ್ಕೆ ವಿನಯನ ಚೂಸ್ ಮಾಡಿದ್ರು ಅಂತ ನನಗೂ ಕೂಡ ಗೊತ್ತಾಗಿಲ್ಲ. ನಿಮ್ಮ ಅನ್ಸುತ್ತೆ ಗೈಸ್, ಅಂದರೆ ವಿನಯ್ ಅವರು ಅಂದರೆ ಟಾಪ್ 2 ಇರಲ್ಲ, ವಿನ್ನರ್ ಆಗಲ್ಲ, ಟಾಪ್ 3 ಇರಲ್ಲ ಅಂತ ಕೂಡ ಹೇಳ್ಬೋದು. ಬಟ್ ಇವಾಗಿರೋರು ಸಂತು ಪಂತು ಕೂಡ ಕಂಪೇರ್ ಮಾಡಿಕೊಂಡ್ರೆ ಬಟ್ ವಿನಯ್ ಅವರು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಮನೇಲಿ. ಇನ್ಫ್ಯಾಕ್ಟ್ ಪ್ರತಾಪ್ ಅವ್ರು ಕಂಪೇರ್ ಮಾಡಿಕೊಂಡ್ರು ಕೂಡ ಅಂದರೆ ವೋಟ್ಸ್ ಪ್ರಕಾರ ಪ್ರತಾಪ್ ಅವ್ರಿಗೆ ಜಾಸ್ತಿ ಇರ್ಬೋದು. ಬಟ್ ಕಾಂಟ್ರಿಬ್ಯೂಷನ್ ಕಂಪೇರ್ ಮಾಡಿಕೊಂಡ್ರೆ ಸಂಗೀತ ಮತ್ತು ವಿನಯ್ ಅವರು ಜಾಸ್ತಿ ಇದೆ. ಅದಕ್ಕಂತಲೇ ಕಿಚ್ಚ ಸುದೀಪ್ ಅವರು ಸಂಗೀತ ಮತ್ತು ವಿನಯ್ ಅವರಿಬ್ಬರು ಕೂಡ ಅಂದರೆ ಈ ಕಿಚ್ಚನ ಚಪ್ಪಾಳೆ ಅಂದರೆ ಫುಲ್ ಸೀಸನ್ ಕಿಚ್ಚನ ಚಪ್ಪಾಳೆ ಅವ್ರಿಗೆ ಕೊಟ್ಟಿದ್ದು. ಪ್ರತಾಪ್ ಅವರು ವಿನಯ್ ಅವ್ರನ್ನ 6ನೇ ಪ್ಲೇಸಲ್ಲಿ ಇಷ್ಟದು ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಸರಿ ಅನ್ನಿಸ್ತು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅದು ಅಂದರೆ ಅದೊಂದು ಪ್ಲೇಸಲ್ಲಿ ಪ್ರತಾಪ್ ಅವರು ತಪ್ಪು ಮಾಡಿದ್ರು ಅಂತ ನನಗೆ ಅನಿಸ್ತು. ಅದರಲ್ಲೂ ಗೈಸ್ ಅಂದರೆ 5ನೇ ಪ್ಲೇಸಲ್ಲಿ ಕಾರ್ತಿಕ್ ಅವ್ರು ನಡ್ತಾರೆ. ಅಂದರೆ ಪರ್ಸ್ನಲಿ ತೊಗೊಂಡು ಅವ್ರು ಡಿಸೈಡ್ ಮಾಡಿದ್ರು ಅಂತ ಅನಿಸ್ತು ನನಗೆ. ಅಂದರೆ ಫಸ್ಟ್ ಡೇಯಿಂದ ಗೇಮ್ ನೋಡ್ಕೊಂಡಿದ್ರೆ 5ನೇ ಪ್ಲೇಸ್ 6ನೇ ಪ್ಲೇಸಲ್ಲಿ ಕಾರ್ತಿಕ್ ಮತ್ತು ವಿನಯ್ ಅವರು ಇರ್ತಾ ಇದ್ದಿಲ್ಲ. ಅದೇ ಸ್ವಲ್ಪ ಪರ್ಸ್ನಲಿ ತೊಗೊಂಡ್ರು ಅದು ಪೊಸಿಷನ್ ಕೊಡುವಾಗ ಅಂತ ಅವ್ರು ಪ್ರತಾಪ್ ಅವ್ರು ಕೊಟ್ಟಿರೋದು ಯಾವ ರೀತಿ ಅಂದರೆ ಇವಾಗ ಫಸ್ಟ್ ಪ್ರತಾಪು, ಸೆಕೆಂಡ್ ಸಂಗೀತ, ಥರ್ಡಲ್ಲಿ ವರ್ತೂರ್ ಸಂತೋಷ್ ಅವರು, 4ನೇ ಪ್ಲೇಸಲ್ಲಿ ತುಕಾಲಿ ಅವರು, 5ನೇದಲ್ಲಿ ಕಾರ್ತಿಕ್, 6ರಲ್ಲಿ ವಿನಯ್ ಕೊಟ್ಟಿದ್ದಾರೆ. ನನಗೆ ಸ್ವಲ್ಪ ಸ್ಟ್ರೇಂಜ್ ಅನ್ನಿಸ್ತು, ಅಂದರೆ ಏನಕ್ಕೆ ಈ ರೀತಿಯಾಗಿ ಚೇಂಜ್ ಆದರು ಅಂತ. ಅಂದರೆ ಡೆಫಿನೆಟ್ಲಿ ಪ್ರತಾಪ್ ಇವರು ಕಾರ್ತಿಕ್ ಮತ್ತು ವಿನಯ್ ಅವರು 5ನೇ ಮತ್ತು 6ನೇ ಪ್ಲೇಸಲ್ಲಿ ಬರೋಕ್ಕಾಗಲ್ಲ, ಮೇಲೇ ಇರ್ತಾರೆ ಅಂತ ನನ್ನ ಒಪಿನಿಯನ್ ಅದು. ಸೊ ಗೈಸ್, ನಿಮ್ಮ ಪ್ರಕಾರ ಟಾಪ್ 6 ಯಾರು ಬರ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಅದಾದಮೇಲೆ ಅಂದರೆ ಈ ಸೀಸನ್ನ ಒಂದು ಟ್ರೋಫಿ ಏನಿದೆ ಅಂದರೆ ಬಿಗ್ ಬಾಸ್ ವಿನ್ ಆದರು ಅಂತ ಕೊಡುವಂಥ ಒಂದು Winner trophy ಏನಿದೆ ಅದನ್ನ ತೊಗೊಂಬಂದು ಕಿಚ್ಚ ಸುದೀಪ್ ಅವರು ಅಂದರೆ ನಮಗೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ತೋರಿಸಿದ್ರು. ಅಂದರೆ ಇದನ್ನ ಬಿಗ್ ಬಾಸ್ ಮನೇಲೇ ಇಡ್ತೇವೆ, ಸೊ ಅದು ಒಂದು ವಾರಗಳ ಕಾಲ ನೀವು ಮೋಟಿವೇಶನ್ ತೊಗೊಂಡು ಆಟ ಆಡಿ ಅಂತ. ಸೊ ಆ ಒಂದು ಟ್ರೋಫಿನ ತೊಗೊಂಬಂದು ಬಿಗ್ ಬಾಸ್ ಮನೇಲಿ ಇಟ್ಟಿದ್ದಾರೆ. ಇವಾಗ ಸಖತ್ತಾಗಿದೆ ಟ್ರೋಫಿ ಮಾತ್ರ. ಗೈಸ್, ಅದಾದಮೇಲೆ ಇನ್ನೂ ಒಂದು ನೀವು ತಮ್ನೇಲಲ್ಲಿ ನೋಡಿದಾಗೆ ನಮ್ಮ ಇವರು ಯಾರಪ್ಪ ನಮ್ಮ ಸಂಗೀತ ಅವರು ವಿನಯ್ಗೆ ಕ್ಯಾರೆ ಅಂತ ಕೂಡ ಅನ್ನಲ್ಲ ಅಲ್ಲಿ. ಯಾಕಂತಂದರೆ ನಿಮ್ಗೆ ಗೊತ್ತಿರ್ಬೋದು ನಮ್ರತ್ ಅವರು ಮನೆಯಿಂದ ಎಲಿಮಿನೇಟ್ ಈಚೆ ಬಂದಿರ್ತಾರೆ. ವಿನಯ್ ಅವ್ರ ಗ್ಯಾಂಗಲ್ಲಿದ್ದಂಥವ್ರು ಪ್ರತಿಯೊಬ್ಬರು ಈಚೆ ಹೋದರು. ಈಶಾನಿ ಆಯಿತು, ಮೈಕಲ್ ಆಯಿತು, ಸ್ನೇಹಿತ ಆಯಿತು, ಅದಾದಮೇಲೆ ಇವರು ನೀತು ಅವರಾಯಿತು, ಎಲ್ಲರೂ ಕೂಡ ಈಚೆ ಬರ್ತಾರೆ ವಿನಯ್ ಅವ್ರಿಗೆ ಗ್ಯಾಂಗಲ್ಲಿ ಇದ್ದಂಥವ್ರು. ಸೊ ನಮ್ರತ್ ಅವ್ರು ಒಬ್ಬರು ಇರ್ತಾರೆ, ಅವರು ಕೂಡ ಈಚೆ ಬರ್ತಾರೆ. ಸೊ ವಿನಯ್ ಅವ್ರಿಗೆ ಸಖತ್ ಅಂದರೆ ಏನದು ಸಖತ್ ಬೇಜಾರಾಗಿರುತ್ತೆ ಗೈಸ್. ಅಂದರೆ ಮನೆಯವರೆಲ್ಲರೂ ಕೂಡ ಬಂದು ವಿನಯ್ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಅಂದರೆ ತಲೆ ಕೆಡಿಸ್ಕೊಬೇಡ, ಇನ್ನೂ ಒಂದು ವಾರ ಇದೆ, ನಾವು ಕೂಡ ಈಚೆ ಹೋಗ್ಬಿಟ್ಟು ಅವ್ರಿಗೆಲ್ಲರೂ ಕೂಡ ಭೇಟಿ ಆಗ್ಬೋದು ಅಂತೆಲ್ಲ ಹೇಳ್ತಾರೆ. ಸಂಗೀತ ಅವರು ದೂರದಿಂದಲೇ ನೋಡ್ತಾ ಇರ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಒಂದೇ ಒಂದು ಮಾತು ಕೂಡ ಮಾತಾಡ ಅಂದರೆ ಸ್ವಲ್ಪ ಸಮಾಧಾನ ಕೂಡ ಮಾಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಪ್ರತಾಪ್ ಕೂಡ ಹೋಗ್ಬಿಟ್ಟು ಸಮಾಧಾನ ಮಾಡ್ತಾನೆ ವಿನಯ್ಗೆ, ಬಟ್ ಸಂಗೀತ ಹೋಗ್ಬಿಟ್ಟು ಅಲ್ಲಿ ಸಮಾಧಾನ ಮಾಡಲ್ಲ. ಆ ಒಂದು ಸೀನ್ ನೋಡಿದ್ರೆ ಗೊತ್ತಾಗುತ್ತೆ ಗೈಸ್ ನಿಮ್ಗೆ ಲೈವಲ್ಲಿ. ಅಂದರೆ ಒಂದು ರೀತಿ ಸಿಂಹಿಣಿ ಥರನೇ ನೋಡ್ತಾ ಇದ್ರು ಅವರು. ಅಂದರೆ ಎಲ್ಲರೂ ಹೇಳ್ತಾ ಇರ್ತಾರೆ ಸಿಂಹಿಣಿ ಸಂಗೀತ ಅವರು ಅಂತ. ಅದೇ ರೀತಿಯಾಗಿ ಹೋಗಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ಕರೀತಾರೆ ಅಲ್ಲಿ ಬಂದು ಸಮಾಧಾನ ಮಾಡು ಅಂತ. ಸಂಗೀತ ಅವರು ಅದು ಯಾವುದೂ ತಲೆಗೂ ಹಾಕೊಳ್ಳಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ನನಗೆ ಇಷ್ಟ ಇಲ್ಲ ಗುರು, ನಾನು ಬರಲ್ಲ, ನಾನು ಬಂದು ಸಮಾಧಾನ ಮಾಡೋಕ್ಕಾಗಲ್ಲ ಅಂತ ಅದೇ ಮಾತು ಹೇಳ್ತಾರೆ ಗೈಸ್. ಬಟ್ ಅಂದರೆ ಈ ಸೀನ್ನ ಎಪಿಸೋಡಲ್ಲಿ ತೋರಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಲೈವಲ್ಲಿ ತೋರಿಸಿರೋ ಪ್ರಕಾರ ಅದೇ ರೀತಿಯಾಗಿರುತ್ತೆ ಗೈಸ್. ಇನ್ಫ್ಯಾಕ್ಟ್ ಅಂದರೆ ವೇಕಪ್ ಸಾಂಗಿಗೆ ಕೂಡ ವಿನಯ್ ಬಂದ್ಬಿಟ್ಟು ಡಾನ್ಸ್ ಮಾಡಲ್ಲ ಅಲ್ಲಿ, ಅದೇ ನಮ್ರತ್ ಹೋಗಿರೋದು ಬೇಜಾರಿರುತ್ತಲ್ಲ ಅದಕ್ಕಂತಾನೆ. ಸೊ ಕಾರ್ತಿಕ್ ತುಕಾಲು ಸಖತ್ತಾಗಿ ಡಾನ್ಸ್ ಮಾಡ್ತಾರೆ ಲೈವಲ್ಲಿ ಗೈಸ್. ಅದಾದಮೇಲೆ ಅಂದರೆ ಅದು Winner trophy ಅಂತೂ ತೊಗೊಂಡು ಬಿಗ್ ಬಾಸ್ ಮನೆ ಇಟ್ಟಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವ್ರು ಹೇಳಿದ್ದು ಏನಂತಂದರೆ ಒಂದು ವಾರ ಮೋಟಿವೇಶನ್ ತೊಗೊಂಡು ಸ್ವಲ್ಪ ಎಂಟರ್ಟೈನ್ಮೆಂಟ್ ಜಾಸ್ತಿ ಮಾಡಿ ಚೆನ್ನಾಗಿ ಆಟ ಆಡಿ ಅಂತ. ಬಟ್ ಅಂದರೆ ಇವಾಗ ಬಿಗ್ ಬಾಸ್ ಮೇಲೆ ಇವಾಗಿರೋಂಥ ಕಂಟೆಸ್ಟೆಂಟ್ಗಳು ನೋಡಿದರೆ ಮೋಟಿವೇಶನ್ ಬಂದಿದೆ, ಬಟ್ ಮೋಟಿವೇಶನ್ ಬಂದು ಜಗಳ ಆಡೋಕ್ಕೆ ಬಂದಿದೆ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಅದು. ಇವಾಗ ಎಂಟರ್ಟೈನ್ಮೆಂಟು ಕಾಮಿಡಿ ಫ್ಯಾಕ್ಟರು ಸ್ವಲ್ಪ ಚೆನ್ನಾಗಿರೋದು ಅದು ಯಾವುದು ಕೂಡ ಅವ್ರು ಮಾಡಲ್ಲ. ಜಗಳ ಆಡೋಕ್ಕೆ ಸಖತ್ತಾಗಿ ಮೋಟಿವೇಶನ್ ಬಂದಿದೆ ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಇವಾಗ. ಎಸ್, ನಿಮಗೆ ಅನಿಸುತ್ತೆ ಅಂದರೆ ಬಿಗ್ ಬಾಸ್ ಟ್ರೋಫಿನ ತೊಗೊಂಬಂದು ಮನೇಲಿಟ್ಟಿರೋದು ಸರಿ ಅನಿಸುತ್ತೆ ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಕರೆಕ್ಟಾಗಿ ಮಾಡಿದ್ದಾರೆ. ಅಟ್ಲೀಸ್ಟ್ ಅದು ನೋಡಿದ ಮೇಲೆ ಆದರೂ ಕೂಡ ಇನ್ನು ಅಂದರೆ ಇವಾಗ ಮಿಕ್ಕಿರೋ ಜನ ಒಂದು ವಾರಗಳ ಕಾಲ ಸ್ವಲ್ಪ ಚೆನ್ನಾಗಿರಬೇಕು ಮನೇಲಿ ಆಟ ಆಡ್ಕೊಂಡು ಎಲ್ಲರ ಜೊತೆಗೂ ಅಂತ ಅನ್ನಿಸ್ಬೋದು. ಬಟ್ ಅವರು ಬಿಗ್ ಬಾಸ್ ಅವ್ರು ಕೊಡುವಂಥ ಟಾಸ್ಕ್ಗಳಿಂದ 100% ಆಗಿ ಪೇಷನ್ಸ್ ಅನ್ನೋದು, ಅಂದರೆ ನೆಮ್ಮದಿ ಅನ್ನೋದು ಎಲ್ಲರ ತಲೆಯಿಂದನೂ ಕಿತ್ತಾಕ್ಬಿಡ್ಬೇಕು ಅದನ್ನ. ಯಾಕಂದರೆ ನೆಮ್ಮದಿ ಅಂತೂ ಉಳಿಯಲ್ಲ ಮನೇಲಿ. ಮೇ ಬಿ ಅವ್ರು ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ ಮೇಲೇ ಕೂತ್ಕೊಂಡು ಮಾತಾಡಿದಾಗ ಸ್ವಲ್ಪ ನೆಮ್ಮದಿ ಅಂತ ಸಿಗ್ಬೋದು ಅವ್ರಿಗೆ. ಅದೇ ರೀತಿಯಾಗಿ ಹೇಳಿದ್ನಲ್ಲ, ಜಗಳ ಪ್ರೋಮೋಲ್ ತೋರಿಸಿರೋ ಹಾಗೆ ಸಂಗೀತ ಮತ್ತು ಕಾರ್ತಿಕ್ ಅವ್ರ ಜಗಳ, ಅವರಿಬ್ಬರ ಜಗಳ ಕೂಡ ಮೀರಲ್ಲ ಗೈಸ್. ಅವ್ರು ಎಷ್ಟೊಂದು ಚೇಂಜ್ ಆಗಿ ಹೋದ್ರಲ್ಲ, ಸ್ಟಾರ್ಟಿಂಗ್ ಬಂದಾಗ ಒಬ್ರನ್ನೊಬ್ರು ಬಿಟ್ಟಿರ್ತಾ ಇದ್ದಿಲ್ಲ ತನಿಷಾ, ಸಂಗೀತ ಮತ್ತು ಕಾರ್ತಿಕ್ ಅವರು. ಇವಾಗ ನೋಡಿದರೆ ಏನಪ್ಪ ಈ ಅಂದರೆ ಜಗಳಗಳಾಗುತ್ತೆ, ಅಂದರೆ ಏನಿದು ಹಠನೂ ಬರುತ್ತೆ, ಅವ್ರ ಮೇಲೆ ಬೇಜಾರು ಕೂಡ ಆಗುತ್ತೆ. ಬಟ್ ಈ ರೇಂಜಿಗೆ ಆಗುತ್ತೆ ಅಂತ ನಾನು ಕೂಡ ಪರ್ಸ್ನಲಿ ನೋಡಿದ್ದಿಲ್ಲ, ಅಂದರೆ ನಾನು ನೋಡಿದ್ದಿಲ್ಲ ಗಾಯ್ಸ ಇಷ್ಟೊಂದು ಜಗಳಗಳ. ಸ್ಟಾರ್ಟಿಂಗಲ್ಲಿ ಬಿಟ್ಟು ಕೊಡ್ದೇನೆ ಅಂತ ಇರೋರು ಇವಾಗ ನೋಡಿದ್ರೆ ಮುಖ ಕಂಡ್ರೆ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಫಸ್ಟ್ ಪ್ಲೇಸಲ್ಲಿ ನಾನು ಇರ್ತೇನೆ ಅಂತಂದರೆ ಲಾಸ್ಟ್ ಪ್ಲೇಸಲ್ಲಿ ಅವನು ಇರ್ತಾನೆ ಅಂತ ಸಂಗೀತ ಅವ್ರು ಹೇಳ್ತಾರೆ. ಅದೇ ಕಾರ್ತಿಕ್ರ ಪ್ರಕಾರ ಕೂಡ ಸಂಗೀತನೇ ಲಾಸ್ಟಲ್ಲಿ ನಿಲ್ಸಿದ್ದಾರೆ ಅಲ್ಲಿ 5ನೇ ಪ್ಲೇಸಲ್ಲಿ ಪ್ರತಾಪ್ ಅವ್ರನ್ನ, 6ನೇ ಪ್ಲೇಸಲ್ಲಿ ಸಂಗೀತ ಅವ್ರನ್ನ. ತುಂಬ ಸ್ಟ್ರೇಂಜ್ ಅನ್ನಿಸ್ತು ನನಗೆ ಕೂಡ, ಬಟ್ ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಆಟ ಅಂದರೆ ಅದೇ ರೀತಿಯಾಗಿರುತ್ತೆ. ಎಸ್, ಅದಾದಮೇಲೆ ಮನೆಯಿಂದ ಈಚೆ ಬಂದಂಥ ನಮ್ಮ ಇವರು ತನಿಷಾ ಅವ್ರಿಗೆ ಅಂದರೆ ಏನು ಜಿಯೋ ಸಿನಿಮಾದಲ್ಲಿ ಇಂಟರ್ವ್ಯೂ ಮಾಡ್ತಾರೆ. ಅದರಲ್ಲಿ ಅವರ ಪ್ರಕಾರ ವಿನ್ನರ್ ಯಾರು ಆಗ್ತಾರೆ ಅಂತ ಕೇಳಿದಾಗ ಸಂಗೀತ ಅವ್ರಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅಂದರೆ ವಿನ್ನರ್ ಅಂತೂ ಸಂಗೀತ ಅವ್ರು ಆಗ್ತಾರಂತೆ, ಬಟ್ ಬಿಗ್ ಬಾಸ್ ಮೇಲೆ ಫೇಕ್ ಯಾರಿದೆ ಅಂದರೂ ಕೂಡ ಸಂಗೀತ ಅವ್ರ ಹೆಸರೇ ಕೊಟ್ಟಿದ್ದಾರೆ. ನನಗೇನು ಸ್ಟ್ರೇಂಜ್ ಅನ್ನಿಸ್ತಪ್ಪ, ಅವ್ರ ಪ್ರಕಾರ ವಿನ್ನರ್ ಕೂಡ ಸಂಗೀತನೇ ಇದ್ದು ಇವಾಗ ಫೇಕಾಗಿ ಕೂಡ ಸಂಗೀತ ಅವರು ಇದ್ದರೆ ಇವರು ಅಂದರೆ ಯಾವ ರೀತಿಯಾಗಿ ಹೇಳ್ತಾರೆ ಅವರು ವಿನ್ನರ್ ಆಗ್ತಾರೆ ಅಂತ ಗೊತ್ತಾಗಿಲ್ಲ ನನಗೆ. ಅದೇ ರೀತಿಯಾಗಿ ಅಂದರೆ ಏನು ಯಾರು ವಿನ್ನರ್ ಆಗಬೇಕು ಅಂತ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಅಂತ ಕೇಳಿದಾಗ ಕಾರ್ತಿಕ್ ಮಹೇಶ್ ಅವ್ರ ಹೆಸರು ತಗೋತಾರೆ. ಅದು genuine ಆಗಿ, ಯಾಕಂದರೆ ಅವರ ಒಂದು ಬೆಸ್ಟ್ ಫ್ರೆಂಡ್ ಅವರು ಕಾರ್ತಿಕ್ ಅವರು. ಸೊ ಅವ್ರ ಹೆಸರು ತಗೊಳ್ಳೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಲ್ಲಿ. ಅದೇ ನನಗೆ ಸ್ಟ್ರೇಂಜ್ ಅನಿಸಿದ್ದು ಏನಂತ ಅಂದರೆ ಫೇಕ್ ಅಂದರೆ ಅವರ ಸಂಗೀತ ಅವರು ಫೇಕ್ ಆಗಿದ್ದಾರೆ ಮನೆಯಲ್ಲಿ, ಬಟ್ ಅವರೇ ಕೂಡ ವಿನ್ನರ್ ಆಗ್ತಾರೆ ಅಂತಲೂ ಹೇಳಿರೋ ಮಾತು ಅಂದರೆ ಅವರ ಒಂದು genuine ಒಪಿನಿಯನ್ ಇರ್ಬೋದು, ಅದು ಸಂಗೀತ ಅವ್ರು ವಿನ್ ಆಗ್ತಾರೆ ಅಂತ ಅವ್ರಿಗೆ ಅನಿಸಿರ್ಬೋದು ಮೇ ಬಿ. ಸೊ ಅದರಿಂದ ಕೊಟ್ಟಿದ್ದಾರೆ, ಅದು ಕೂಡ ತಪ್ಪಲ್ಲ. ಅದೇ ರೀತಿಯಾಗಿ ಇಂಟರ್ವ್ಯೂ ಮಾಡೋರು ಸಂಗೀತ ತನಿಷ್ ಅವರು ಕೇಳ್ತಾರೆ, ನಿಮ್ಮ ಪ್ರಕಾರ ಮನೆಯಲ್ಲಿ genuine ಆಗಿರೋದು ಯಾರಪ್ಪ ಅಂತ ಕೇಳಿದಾಗ ಬೇರೆ ಯಾರ ಹೆಸರು ತಗೊಳ್ಳೋಕೆ ಸಾಧ್ಯ ಅವರು? ನಮ್ಮ ಪಂತು ಅವ್ರು ಏನಿದ್ದಾರೆ ವರ್ತೂರ್ ಸಂತೋಷ್ ಅವರು. ಸೊ ವರ್ತೂರ್ ಸಂತೋಷ್ ಅವರು ಒಬ್ಬರೇ ಒಬ್ಬರು ಮಾತ್ರ ಅಂದರೆ ಮನೆಯಲ್ಲಿ genuine ಆಗಿರೋದು. ಅವರು ಕೂಡ ತುಕಾಲಿ ಸಂತೋಷ್ ಜೊತೆ ಸೇರಿಕೊಂಡು ಸ್ವಲ್ಪ ಹಾಳಾಗಿದ್ದಾರೆ ಅಂತ ಅದೊಂದು ಅಂದರೆ ಆ ಥರ ಕೂಡ ಏನೋ ಹೇಳ್ತಾರಂತೆ. ಅದೇ ಗೈಸ್, ತನಿಷ್ ಅವ್ರ ಪ್ರಕಾರ ಅಂದರೆ ವಿನ್ನರ್ ಆಗೋದು ಬಂದು ಸಂಗೀತ ಶೃಂಗೇರಿ ಅವರು, ಮತ್ತು ಬಿಗ್ ಬಾಸ್ ಮನೇಲಿ ಫೇಕ್ ಇರೋದು ಬಂದು ಕೂಡ ಸಂಗೀತ ಅವರು, ಮತ್ತು ಬಿಗ್ ಬಾಸ್ ಮೇಲೆ genuine ಆಗಿರೋದು ಬಂದು ವರ್ತೂರ್ ಸಂತೋಷ್ ಅವರು, ಮತ್ತು ತನಿಷ್ ಅವ್ರಿಗೆ ಯಾರು ವಿನ್ನರ್ ಆಗಬೇಕು ಅಂದರೆ ಕಾರ್ತಿಕ್ ಅವರು ವಿನ್ ಆಗಬೇಕಂತ. ಸೊ ಈ ಒಂದು 4 ಜನರ ಹೆಸರನ್ನು ತೊಗೊಂಡಿರೋದು ಅವರು. ಟಾಪ್ 3 ಟಾಪ್ 5 ಎಲ್ಲ ಕೇಳಿಲ್ಲ ಅವರಿಗೆ, ಸೊ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ನಿಮ್ಮ ಪ್ರಕಾರ ಟಾಪ್ 3 ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ಥರ.